ಪಾಕಿಸ್ತಾನದೊಳಗೆ ಪ್ರಬಲ ಕ್ಷಿಪಣಿ ದಾಳಿ ನಡೆಸಿದ ಕೆಲವೇ ಗಂಟೆಗಳ ನಂತರ ಭಾರತ ದಿಢೀರಂತ ಕದನ ವಿರಾಮಕ್ಕೆ ಯಾಕೆ ಒಪ್ಕೊಳ್ತು? ಪಾಕಿಸ್ತಾನದೆದುರು ಗೆಲ್ಲುವಂತ ಸುವರ್ಣ ಅವಕಾಶವನ್ನ ಭಾರತ ಕೈ ಚೆಲ್ತಾ? Pakistan ತಾನೇ ಗೆದ್ದೆ ಅನ್ನುವಂಥ ನಿರೂಪಣೆಯನ್ನ ಕಟ್ಟುವಲ್ಲಿ ಅಮೆರಿಕದ ಸಹಾಯದಿಂದ ಯಶಸ್ವಿ ಆಯ್ತಾ? ಕದನ ವಿರಾಮದ ಬಗ್ಗೆ ಮೋದಿ ಸರ್ಕಾರದಿಂದ ಅಧಿಕೃತ ವಿವರಣೆ ಯಾಕಿಲ್ಲ? ಮೋದಿ ಸರ್ಕಾರ ಮತ್ತೊಮ್ಮೆ ರಾಷ್ಟ್ರೀಯ ಭದ್ರತಾ ಹಿತಾಸಕ್ತಿಗಳಿಗಿಂತಾನೂ ರಾಜಕೀಯಕ್ಕೆ ಆದ್ಯತೆ ನೀಡಿದೆಯಾ? ಭಾರತದ ವಿದೇಶಾಂಗ ನೀತಿ ಈಗ ಸಾರ್ವಭೌಮವಾಗಿರೋದ್ರ ಬದಲು ಪಾಶ್ಚಿಮಾತ್ಯ ಓಲೈಕೆಗಾಗಿ ಬಾಗ್ತಾ ಇದೆಯಾ? ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಭಾರತ ಪ್ರತಿ ದಾಳಿ ಮಾಡುತ್ತೆ ಅಂತ ಹೇಳ್ತಾ ನರೇಂದ್ರ ಮೋದಿ ಅವರು ಯುದ್ಧ ವಿಮಾನದ ಮುಂದೆ ನಿಂತಿರೋದನ್ನ ಬಿಜೆಪಿ ತೋರಿಸ್ತು. ಮೋದಿ ಐಎಎಫ್ ನ ಸಮವಸ್ತ್ರವನ್ನ ಧರಿಸಿ ಪಾಕಿಸ್ತಾನದ ವಿರುದ್ಧ ಹೋರಾಡ್ತಾರಾ? ಯಾಕೆ ಇಂಥ ರಾಜಕೀಯವನ್ನ ಬಿಜೆಪಿ ಮಾಡ್ತಾ ಇದೆ ಅಂತ ನಾವು ಕೇಳ್ಬೇಕಾಗತ್ತೆ. ಮತ್ ಇದ್ದಕ್ಕಿದ್ದ ಹಾಗೆ ಕದನ ವಿರಾಮ ಯಾಕಾಯ್ತು ಅನ್ನೋದನ್ನು ಕೂಡ ಕೇಳ್ಬೇಕಾಗತ್ತೆ. ಕದನ ವಿರಾಮ ಯಾಕೆ ಬೇಕಾಗಿತ್ತು ಅನ್ನೋದು ಈ ಹೊತ್ತಿನ ದೊಡ್ಡ ಪ್ರಶ್ನೆ. ಸಶಸ್ತ್ರ ಪಡೆಗಳನ್ನ ಸಂಪೂರ್ಣ ಸಜ್ಜುಗೊಳಿಸಿ ತಕ್ಷಣ ಕದನ ವಿರಾಮವನ್ನ ಘೋಷಣೆ ಮಾಡಿದ್ದು ಯಾಕೆ? ಭಾರತೀಯ ವಾಯುಪಡೆ ತನ್ನ ಯೋಜನೆಯನ್ನು ಯಶಸ್ವಿಯಾಗಿ ಕಾರ್ಯಗತಗೊಳಿಸಿದೆ. ನಮ್ಮ ಸಶಸ್ತ್ರ ಪಡೆಗಳು ಕಡಿಮೆ ಸಮಯದಲ್ಲಿ ಬಹಳ ಉತ್ತಮ ಕೆಲಸ ಮಾಡಿವೆ. ನಮ್ಮ ಪಡೆಗಳು ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದಾಗ ಅವರು ಜಾಗರೂಕರಾಗಿದ್ರು ಮತ್ತೆ ಸಕ್ರಿಯರಾಗಿದ್ರು. ನಾವು ದಾಳಿ ಮಾಡ್ತಾ ಇದ್ದೀವಿ ಅಂತ ಅವ್ರಿಗೂ ಗೊತ್ತಿತ್ತು. ಆದ್ರೆ ನಮ್ಮ ಸಶಸ್ತ್ರ ಪಡೆಗಳು ಉತ್ತಮ ಕೆಲಸ ಮಾಡಿದ್ವು. ಅವರು ಲಾಹೋರ್ನಲ್ಲಿರುವಂತಹ ಪಾಕ್ ವಾಯುನೆಲೆಗಳ ಮೇಲೆ ದಾಳಿ ಮಾಡಿದ್ರು. ಆ ರೀತಿ ನಾವು ಅವ್ರ ವಾಯುನೆಲೆಗಳ ಮೇಲೆ ದಾಳಿ ಮಾಡಿದ್ದಾಗ, ನಾವು ಗೆಲ್ಲುವಂತಹ ಸನ್ನಿವೇಶ ಇದ್ದಾಗ, ಯುದ್ಧ ನಮ್ಮ ಪರವಾಗಿನೇ ಇದ್ದಾಗ ನಾವ್ ಹಿಮ್ಮೆಟ್ಟಿದ್ ಯಾಕೆ ಅನ್ನೋದು ಈಗಿನ ದೊಡ್ಡ ಪ್ರಶ್ನೆ. ಕದನ ವಿರಾಮದ ನಂತರ ಪಾಕಿಸ್ತಾನನೇ ಗೆದ್ದ ಹಾಗೆ ಇದೀಗ ಹೇಳ್ಕೊಳ್ತಾ ಇದೆ. ನಮ್ಮ ಮಿಲಿಟರಿ ತನ್ನ ಉದ್ದೇಶಗಳಲ್ಲಿ ನೂರಕ್ಕೆ ನೂರಷ್ಟು ಯಶಸ್ವಿ ಆಗಿದೆ. ಆದ್ರೆ ನಾವದನ್ನ ಹೇಳ್ಕೊಳ್ಳುವಲ್ಲಿ ವಿಫಲ ಆಗಿದೀವ? ಬಿಜೆಪಿ ತನ್ನ ಬಗ್ಗೆ ಹೇಳ್ಕೊಳ್ಳೋದ್ರಲ್ಲಿ ಪಳಗಿರುವಾಗ, ಪ್ರಚಾರದ ಮಹತ್ವವನ್ನ ಅರ್ಥ ಮಾಡ್ಕೊಂಡಿರುವಾಗ, ತನಗ್ ಬೇಕಾದಂತಹ ನಿರೂಪಣೆಯನ್ನ ಸೃಷ್ಟಿ ಮಾಡೋದು ಮುಖ್ಯ ಅಂತ ಅದಕ್ಕೆ ತಿಳಿದಿರುವಾಗ ಈ ವಿಷಯದಲ್ಲಿ ಯಾಕೆ ವಿಫಲ ಆಯ್ತು? ಇಡೀ ಸ್ಥಿತಿ ನಮಗೆ ಅನುಕೂಲಕರವಾಗಿದ್ರೆ ನಾವು ಅವರ ವಾಯುನೆಲೆಗಳನ್ನ ಹೊಡೆದಿದ್ದೀವಿ ಅನ್ನೋದಾದ್ರೆ, ಅವರ ಪರಮಾಣು ಮೂಲ ಸೌಕರ್ಯ ಹಾನಿಗೊಳಿಸಿದೀವಿ ಅನ್ನೋದಾದ್ರೆ ಯಾಕೆ ಹೀಗಾಯ್ತು? ಇಷ್ಟೆಲ್ಲ ಹಾನಿ ಅನುಭವಿಸಿದ ಮೇಲೇನೆ Pakistan ಅಮೆರಿಕವನ್ನ ಶಾಂತಿ ಒಪ್ಪಂದಕ್ಕಾಗಿ ಬೇಡ್ಕೊಂಡಿದೆ. ಯುದ್ಧ ನಮ್ಮ ಪರವಾಗಿ ನಡೀತಾ ಇದ್ರೆ ನಾವು ಹಸ್ತಕ್ಷೇಪಕ್ಕೆ ಯಾಕೆ ಒಪ್ಕೊಂಡ್ವಿ? ನಾವು ಡೊನಾಲ್ಡ್ Trump ಗೆ ಯಾಕೆ ಅವಕಾಶವನ್ನ ಕೊಟ್ಟಿದ್ದೀವಿ? ನಾವು ಕದನ ವಿರಾಮ ಘೋಷಿಸುವ ಮೊದಲು ಡೊನಾಲ್ಡ್ Trump ಅದ್ರ ಬಗ್ಗೆ ಒಂದು ಟ್ವೀಟ್ ಮಾಡ್ತಾರೆ. ಕಾಶ್ಮೀರಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ದೇಶಗಳ ನಡುವೆ ಮಧ್ಯಸ್ಥಿಕೆಯನ್ನು ವಹಿಸೋದಾಗಿ Trump ಹೇಳ್ತಿದ್ದಾರೆ. ಕಾಶ್ಮೀರವನ್ನ ಅಂತಾರಾಷ್ಟ್ರೀಯಗೊಳಿಸೋದಿಕ್ಕೆ ಪಾಕಿಸ್ತಾನಕ್ಕೆ ಈಗ ಅಸ್ತ್ರ ಕೊಟ್ಟಾಗಾಯ್ತು. ನಾವು ದಶಕಗಳಿಂದ ಕಾಶ್ಮೀರ ನಮ್ಮದು ಅಂತ ಹೇಳ್ಕೊಳ್ತಾ ಇದ್ದೀವಿ.
ಯಾವುದೇ ವಿಷಯವನ್ನ ದ್ವಿಪಕ್ಷೀಯವಾಗಿ ಚರ್ಚೆ ಮಾಡಲಾಗುವುದು ಅಂತ ಹೇಳಿದ್ವಿ. Pakistan ಈಗ ಇದನ್ನ ಅಂತಾರಾಷ್ಟ್ರೀಯ ವೇದಿಕೆಗೆ ಕೊಂಡೊಯ್ಯುತ್ತೆ. ನಾವು ದಶಕಗಳಿಂದ ಸಾಧಿಸಿದಂಥ ರಾಜತಾಂತ್ರಿಕ ಗೆಲುವಿಗೆ ಈಗಿನ ಸ್ಥಿತಿ ವಿರುದ್ಧವಾಗಿದೆ. ಕಾಶ್ಮೀರದಲ್ಲಿ ಹಸ್ತಕ್ಷೇಪ ವಿಷಕಾರಿ ಹಣ್ಣು ಅಂತ ಪರಿಣಿತರು ಹೇಳ್ತಾ ಇದ್ದಾರೆ. ಸ್ವಾರ್ಥದ ಉದ್ದೇಶದೊಂದಿಗೆ ನಡೀತಾ ಇರುವಂತಹ ಅಂತಾರಾಷ್ಟ್ರೀಯ ಹಸ್ತಕ್ಷೇಪಕ್ಕೆ ಮೋದಿ ಸರ್ಕಾರ ಈಗ ಅವಕಾಶ ಮಾಡಿಕೊಟ್ಟಿದೆ. ಯುದ್ಧ ನಿಲ್ಲಿಸೋದಿಕ್ಕೆ ದೊಡ್ಡ ಶಕ್ತಿಯೊಂದು ಕಾಶ್ಮೀರದಲ್ಲಿ ಹಸ್ತಕ್ಷೇಪ ಮಾಡುತ್ತೆ. ಇದು ನಾವು ಕಂಡಂತಹ ಅತಿ ದೊಡ್ಡ ಸೋಲು. Trump ಕಾರಣದಿಂದಾಗಿ ನಾವಿವತ್ತು ಸೋತಿದ್ದೀವಿ. ನಾವು ಈ ಯುದ್ಧವನ್ನ ಇನ್ನೂ ಕೆಲ ದಿನಗಳವರೆಗೆ ಮುಂದುವರೆಸಿದ್ರೆ ಪಾಕಿಸ್ತಾನವನ್ನ ಆರ್ಥಿಕವಾಗಿ ನಾವು ಹೊಡಿಬಹುದಿತ್ತು ಅನ್ನೋದನ್ನ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ನಮಗ್ ಸ್ವಲ್ಪ ನಷ್ಟವಾಗ್ತಿತ್ತೇನು, ಆದ್ರೆ ಪಾಕಿಸ್ತಾನದ ವಾಸ್ತವ ಬಯಲಾಗ್ತಾ ಇತ್ತು. ನಾವಿದನ್ನ ಯಾಕೆ ಮಾಡ್ಲಿಲ್ಲ? ನಾವ್ ಯಾಕೆ ಕೊನೆಗೊಳಿಸಿದ್ವಿ ಯುದ್ಧವನ್ನ? ನಾವು ಪಾಕಿಸ್ತಾನದ ವಾಸ್ತವವನ್ನ ಯಾಕೆ ಬಯಲಿಗೆ ತರಲಿಲ್ಲ? ಈ ಪ್ರಶ್ನೆಗೆ ನಮ್ಮ ಬಳಿ ಉತ್ತರ ಇಲ್ಲ. ನಾವು ಅವ್ರ ನೆಲೆಗಳ ಮೇಲೆ ದಾಳಿ ಮಾಡಿದಾಗ ಮತ್ತೆ ಪರಿಸ್ಥಿತಿ ನಮ್ಮ ಪರ ಇದ್ದಾಗ ಈ ಹಸ್ತಕ್ಷೇಪದ ಅಗತ್ಯ ಏನಿತ್ತು? ನಾವು ಅವರ ಆಕ್ರಮಣಕಾರಿ ದಾಳಿಯನ್ನ ನಿಲ್ಲಿಸಿದೀವಿ. ಹೀಗಿರುವಾಗ ಈ ಸಮಯದಲ್ಲಿ ಕದನ ವಿರಾಮದ ಅಗತ್ಯ ಏನಿತ್ತು? ಇನ್ನು ಎರಡನೇದಾಗಿ, ನಾವು ಅದನ್ನು ಸ್ವಲ್ಪ ಹೆಚ್ಚು ಎಳೆದು ಪಾಕಿಸ್ತಾನವನ್ನ ಆರ್ಥಿಕವಾಗಿ ಬಹಿರಂಗಪಡಿಸಿಲ್ಲ ಯಾಕೆ? ನಾವು ನಿಸ್ಸಂದೇಹವಾಗಿ ಭಾರತದ ಪರವಾಗಿ ನಿಲ್ತೀವಿ, Pakistan ಮಾಡಿದ ತಪ್ಪು ಅಂತ ಎಲ್ಲರೂ ಹೇಳಿದ್ರು, ಭಾರತಕ್ಕೆ ದಾಳಿ ಮಾಡುವಂತ ಹಕ್ಕಿದೆ ಅಂತ ಕೂಡ ಎಲ್ಲರೂ ಹೇಳಿದ್ರು. ಆದ್ರೆ ನಮ್ಮೊಂದಿಗೆ ಯಾರು ನಿಂತ್ರು? ಭಾರತದ ಪರವಾಗಿ ನಿಲ್ಲುವಂತಹ ವಿಷಯ ಬಂದಾಗ ಎಲ್ಲರೂ ಕೂಡ ನಿಸ್ಸಂದೇಹವಾಗಿ ತಪ್ಪಿಸ್ಕೊಂಡಿದ್ದಾರೆ. Pakistan ಹೊಂದಿರುವ ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮಗ್ ಬೆಂಬಲ ಇಲ್ಲ. ಆದ್ರೆ ನಾವು ವಿಶ್ವಗುರು ಅಂತ ಹತ್ತು ವರ್ಷಗಳಿಂದ ಹೇಳ್ಕೊಂಡು ಬರಲಾಗಿದೆ. ಕಡೇ ಪಕ್ಷ ಸಾಲ ನಿಲ್ಲಿಸುವಂತೆ I M F ಮೇಲೆ ಒತ್ತಡ ಹೇರೋದಕ್ಕೆ ನಮಗ್ ಸಾಧ್ಯ ಆಗ್ಲಿಲ್ಲ. ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋದಾಗ ಜನರು ನಮ್ಮ ಪಾಸ್ಪೋರ್ಟ್ ಅನ್ನ ನೋಡಿ ಉತ್ಸುಕರಾಗ್ತಾರೆ ಅಂತ ನಮಗ್ ಹೇಳಲಾಗತ್ತೆ. ಆದ್ರೆ I M F ಸಾಲವನ್ನ ಒಂದು ವಾರದವರೆಗೆ ನಿಲ್ಲಿಸೋದಕ್ಕೆ ನಮ್ಮಿಂದ ಸಾಧ್ಯ ಆಗ್ಲಿಲ್ಲ. Pakistan ಸಾಲವನ್ನ ಪಡೆದುಕೊಂಡಿದೆ. ಈಗ ಪಾಕಿಸ್ತಾನದ ಭಯೋತ್ಪಾದನಾ ಕೃತ್ಯಗಳ ಬಗ್ಗೆ ಎಲ್ರಿಗೂ ಗೊತ್ತಿದೆ. ಭಯೋತ್ಪಾದನೆಗೆ ಎಷ್ಟು ಹಣ ಹೋಗುತ್ತೆ ಅಂತ ಕೂಡ ಎಲ್ರಿಗೂ ಗೊತ್ತಿದೆ. ಆಗ್ಲೂ ನಮಗದನ್ನ ತಡೆಯೋದಿಕ್ ಸಾಧ್ಯ ಆಗ್ಲಿಲ್ಲ. Pakistan ಬೇಕಾಬಿಟ್ಟಿ ಸುಳ್ಳುಗಳನ್ನ ಹೇಳ್ತಾ ಇದೆ. ನಮ್ಮ ಐದು ಜೆಟ್ಗಳನ್ನ ಬೀಳಿಸಿರೋದಾಗಿ ಹೇಳ್ತಾ ಇದೆ, ಆದ್ರೆ ಅವ್ರು ಹಾಗೆ ಮಾಡಿಲ್ಲ. ಆದ್ರೆ ನಾವ್ಯಾಕದನ್ನ ನಿರಾಕರಿಸ್ತಾ ಇಲ್ಲ? ನಮ್ಮ ಮೌನವನ್ನ Pakistan ತನ್ನ ಪರವಾದಂತಹ ನಿರೂಪಣೆಯನ್ನ ಹರಡೋದಕ್ಕೆ ಸಂಪೂರ್ಣವಾಗಿ ಬಳಸ್ಕೊಳ್ತಾ ಇದೆ. ಭಾರತದಲ್ಲಿ ಯೂಟ್ಯೂಬ್ ಚಾನೆಲ್ಗಳನ್ನ ಮತ್ತೆ ಎಕ್ಸ್ ಖಾತೆಗಳನ್ನ ಮುಚ್ಚಬಹುದು, ಆದ್ರೆ ಜನರು ಅದ್ರ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾತಾಡ್ತಾ ಇದ್ದಾರೆ. ಟೆಲಿಗ್ರಾಫ್ನಲ್ಲಿ ಭಾರತೀಯ ಫೈಟರ್ ಜೆಟ್ಗಳನ್ನ ಹೊಡೆದುರುಳಿಸೋದಿಕ್ಕೆ ಚೀನಾ ಪಾಕಿಸ್ತಾನಕ್ಕೆ ಹೇಗೆ ಸಹಾಯ ಮಾಡ್ತು ಅನ್ನೋದ್ರ ಕುರಿತು ವಿವರವಾದಂತಹ ಒಂದು ಲೇಖನ ಇದೆ. ಲೇಖನ ಪಿ ಎಲ್ ಫಿಫ್ಟೀನ್ ಪಾತ್ರ ಮತ್ತೆ ಒದಗಿಸಲಾದಂತಹ ಉಪಕರಣಗಳ ಬಗ್ಗೆಯೂ ಕೂಡ ಮಾತಾಡುತ್ತೆ. ಆದ್ರೆ ಪ್ರಶ್ನೆ ಏನು ಅಂತ ಅಂದ್ರೆ, ಅವರು ಅಷ್ಟು ದೂರದಿಂದ ವಿಮಾನವನ್ನ ಹೇಗ್ ಗುರಿಯಾಗಿಸಿಕೊಂಡ್ರು? ಟ್ರ್ಯಾಕಿಂಗ್ ನಲ್ಲಿ ಚೀನಾದ ನೇರ ಸಹಾಯ ಇದೆಯಾ? ಇವು ಗಂಭೀರ ಪ್ರಶ್ನೆಗಳು ಮತ್ತೆ ಇವುಗಳನ್ನ ಚರ್ಚೆ ಮಾಡೋದು ಮುಖ್ಯ ಆಗತ್ತೆ. ಆದ್ರೆ ನಾವು ಅದನ್ನ ಮಾಡ್ತಾ ಇಲ್ಲ. ಬದಲಾಗಿ ನಾವು ಪ್ರಶ್ನೆಗಳನ್ನ ನಿಷೇಧ ಮಾಡ್ತಾ ಇದ್ದೀವಿ. ಸತ್ಯವನ್ನ ನಿರಾಕರಿಸೋ ಮೂಲಕ ಪ್ರಚಾರ ಮತ್ತೆ ನಿರೂಪಣೆ ಬದಲಾಗೋದಿಲ್ಲ.
ಈ ಸರ್ಕಾರಕ್ಕೆ ರಾಜಕೀಯ ವಿಜಯ ಮಾತ್ರನೇ ಬೇಕಾಗಿದೆಯಾ? ಹಾಗಿದ್ರೆ ಬಾಲಾಕೋಟ್ ನಂತರ ತೋರಿಸಿದ ಹಾಗೆ ನಾವು ಎಫ್ ಸಿಕ್ಸ್ಟೀನ್ ಅನ್ನ ಹೊಡೆದುರುಳಿಸಿದ್ದೀವಿ ಅಂತ ಯಾಕೆ ಇವ್ರು ಜಗತ್ತಿಗೆ ತೋರಿಸ್ಲಿಲ್ಲ? ನಮ್ಮ ಮಾಧ್ಯಮಗಳು Pakistan ಮುರಿದಿಕೆ ಹಾಗೆ ಬಹಲ್ಪುರದಲ್ಲಿ ನಡೆದಂತ ನಮ್ಮ ದಾಳಿಗಳನ್ನ ಕೇಂದ್ರೀಕರಿಸಿ ಬಹಿರಂಗಪಡಿಸಬೇಕಿತ್ತು. ಸ್ಕೈ ನ್ಯೂಸ್ ಇದನ್ನ ಮಾಡ್ತಾ ಇದೆ. ಅದು ಆ ಸ್ಥಳದಲ್ಲಿ ಅಲ್ ಖೈದಾ ಬೆಂಬಲಿಗರಿದ್ದಾರೆ ಅಂತ ಕಂಡ್ಕೊಳ್ತು. ಭಯೋತ್ಪಾದಕ ಬೋಧನೆ ಶಿಬಿರಗಳು ಅಲ್ಲಿರಬಹುದು, ಆದ್ರೆ ನಮ್ಮ ಮಾಧ್ಯಮಗಳು ಬೇರೆದ್ರಲ್ಲೇನೆ ಮುಳುಗಿದಾವೆ. ನಮ್ಮ ಮಿಲಿಟರಿ ಬಹಳ ಉತ್ತಮವಾದಂಥ ಕೆಲಸ ಮಾಡಿರುವಾಗ ಅದಕ್ಕೆ ಪೂರ್ಣ ಅವಕಾಶವನ್ನ ನೀಡಲಿಲ್ಲ. ಯುದ್ಧ ಮತ್ತೆ ಸಂಘರ್ಷ ಇನ್ನೂ ಕೆಲವು ದಿನಗಳವರೆಗೆ ಇದ್ದಿದ್ರೆ ಪಾಕಿಸ್ತಾನದ ಆರ್ಥಿಕ ಪರಿಸ್ಥಿತಿ ಬಹಿರಂಗಗೊಳ್ತಿತ್ತು. ಇಲ್ಲಿ ಪ್ರಶ್ನೆಗಳನ್ನ ಎತ್ತುವವರನ್ನ ದಮನಿಸಲಾಗಿದೆ ಮತ್ತೆ Pakistan ತನ್ನದೇ ಆದಂಥ ಪ್ರಚಾರವನ್ನ ಮುಂದುವರಿಸೋದಕ್ಕೆ ಬಿಡಲಾಗಿದೆ. ಈಗ ರಕ್ಷಣಾ ತಂತ್ರ ಪ್ರಾರಂಭ ಆಗುತ್ತೆ. ರಕ್ಷಣಾ ತಂತ್ರ ಏನು ಅಂತ ಅಂದ್ರೆ ಇದು ಒಪ್ಪಂದ ಅಲ್ಲ, ಇದು ಕದನ ವಿರಾಮನೂ ಅಲ್ಲ ಅನ್ನೋದು. ಅಮಿತ್ ಮಾಳ್ವೀಯ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಈ ಸಂಘರ್ಷವನ್ನ ಕೊನೆಗೊಳಿಸಿದಂಥ ರೀತಿ ಮತ್ತೆ Pakistan ಮತ್ತೆ ಅಮೆರಿಕಕ್ಕೆ ಅನುಕೂಲ ಮಾಡಿಕೊಟ್ಟಂತ ರೀತಿ ನಮ್ಮ ದೇಶ ಮತ್ತೆ ನಮ್ಮ ಪಡೆಗಳಿಗೆ ಖಂಡಿತ ಒಳ್ಳೇದಲ್ಲ. ಇದು ನಮ್ಮ ಪಡೆಗಳಿಗೆ ನಿರಾಶಾದಾಯಕ ಆಗಿದೆ. ಮತ್ತೆ ನಮ್ಮ ದೇಶದ ಜನರು ಅಥವಾ ಅವ್ರ ಬೆಂಬಲಿಗರಾಗಿರ್ಲಿ ಅಥವಾ ವಿರೋಧ ಪಕ್ಷದಲ್ಲಿರ್ಲಿ, ಎಲ್ಲರೂ ಕೂಡ ನಿಸ್ಸಂದೇಹವಾಗಿ ಸರ್ಕಾರದ ಬೆಂಬಲಕ್ಕೇನೆ ನಿಂತಿದ್ರು. ಆದ್ರೆ ಸರ್ಕಾರ ಇಲ್ಲಿ ಕೇವಲ ರಾಜಕೀಯ ಮಾಡ್ತಾ ಇದೆ. ಇದರ ನಂತರ ಚುನಾವಣಾ ಲಾಭವನ್ನು ಮಾಡ್ಕೊಳ್ಳೋದಕ್ಕೆ ಅದು ಬಯಸಿರೋ ಹಾಗೆ ಕಾಣಿಸ್ತಾ ಇದೆ. ಇನ್ನು ಪರಿಣಿತರು ಭಾವಿಸೋ ಹಾಗೆ ಸರ್ಕಾರ ಬಹಳ ತಪ್ಪು ಲೆಕ್ಕಾಚಾರ ಮಾಡಿದೆ. ಇದನ್ನ ಸರಿಪಡಿಸಬೇಕಾಗಿದೆ. ಯಾಕಂತಂದ್ರೆ ಗೆಲ್ಲಬಹುದಾದಂಥ ಯುದ್ಧವನ್ನ ಬಿಟ್ಟಂತ ರೀತಿ ಸ್ವೀಕಾರಾರ್ಹ ಅಲ್ಲ. ಇಡೀ ದೇಶ ಮತ್ತೆ ಪ್ರಪಂಚ ಗೊಂದಲ ಮತ್ತೆ ನಿರಾಶೆ ಸ್ಥಿತಿಯಲ್ಲಿದೆ. ಅದನ್ನ ಬದಲಾಯಿಸಬೇಕಾಗಿದೆ. ಈಗ ನಮ್ಮ ಪಡೆಗಳು ಸಿದ್ಧವಾಗಿರುತ್ತವೆ ಅನ್ನೋದು ಬಹಳ ಸ್ಪಷ್ಟ. ಆದ್ರೆ ಸರ್ಕಾರ ಏನ್ ಮಾಡೋಕ್ ಹೊರಟಿದೆ, ಈ ಪ್ರಶ್ನೆಗೆ ನಮಗೆ ಉತ್ತರ ಬೇಕಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.